ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳಿಸಿತೆ. ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳೆಸಿತೆ. ಮುದವ ತೆರೆದುಣಿಸಿ ಹೂವು ಕಂಪಿನ ಆಹ್ವಾನದ ಸಂಭ್ರಮ, ಮಧುರಾಮೃತವುಣಿಸಲೋ ತೋಳಿನ ಆಹ್ವಾನದ ಸಂಗಮ, ಮಧುರಾತಿಥ್ಯದಲ್ಲಿ ಮೈಯ ಮರೆಸುವಂತ ನವಸುಮ. ಮುದವ ತೆರೆದುಣಿಸಿ ಹೂವು ಕಂಪಿನ ಆಹ್ವಾನದ ಸಂಭ್ರಮ, ಮಧುರಾಮೃತ ಉಣಿಸಲೋ ತೋಳಿನ ಆಹ್ವಾನದ ಸಂಗಮ, ಮಧುರಾತಿಥ್ಯದಲ್ಲಿ ಮೈಯ ಮರೆಸುವಂತ ನವಸುಮ. ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳೆಸಿತೆ. ಕಣ್ಣ ಕಾಣ್ಕೆಯ ಬೆಸುಗೆಯೊಂದು ಮೊದಲಾಗಿ ಬಾಣವು, ಬಣ್ಣಗೊಳಿಸಿ ತೆದೆಯ ಹೊಕ್ಕು ನವಪಲ್ಲವ ಭಾವಾರ್ಣವ. ತಣ್ಣ ನವೆಯಲಿ ತೇಲಿಸುತ್ತಲೇ ರುನ್ಮನವನಾವರಿಸಿ ಪ್ರೇಮವು. ಕಣ್ಣ ಕಾಣ್ಕೆಯ ಬೆಸುಗೆಯೊಂದು ಮೊದಲಾಗಿ ಬಾಣವು, ಬಣ್ಣಗೊಳಿಸಿ ತೆದೆಯ ಹೊಕ್ಕು ನವ ಪಲ್ಲವ ಭಾವಾರ್ಣವು. ತಣ್ಣ ನವೆಯಲಿ ತೇಲಿಸುತ್ತಲೇ ರುನ್ಮನವನಾವರಿಸಿ ಪ್ರೇಮವು. ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳೆಸಿತೆ. ಮೊಗೆದ ಮಾತು ಗೀತೆಗಳಾಡುತ್ತ ಗಾನಗಂಧರ್ವರಾದೆವು, ಹೊಗೆದು ಇಹದಳಲ ಗಂಟನು ಅದರಾಮೃತ ಹುಂಡೆವು. ಸೊಗವೆಚ್ಚಿಸು ತಿಳಿಯಲೆಲ್ಲ ಚೈತ್ರೋತ್ಸವ ಶೃಂಗಾರವು. ಮೊಗದ ಮೊಗೆದ ಮಾತು ಗೀತೆಗಳಾಡುತ್ತ ಗಾನಗಂಧರ್ವರಾದೆವು, ಹೊಗೆದು ಇಹದಳಲ ಗಂಟನು ಅದರಾಮೃತ ಉಂಡೆವು. ಸೊಗವೆಚ್ಚಿಸು ತಿಳಿಯಲೆಲ್ಲ ಚೈತ್ರೋತ್ಸವದ ಶೃಂಗಾರವು. ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳೆಸಿತೆ. ಅದಾವ ಕೆಟ್ಟ ಕಣ್ಣ ನೋಟ ನಮ್ಮೊಲುಮೆಗೆ ನಾಟಿತೋ, ಬದಲಾಯಿತೇನೋ ತಿರುವು ಸಂಶಯ ಸು ಸುಡಲತ್ತಿಥೋ. ಕದ ಜಡಿದಂತಿದೆ ಮೊಗದಿರುವೆ ಹೊರಟೇ ಹೋಯಿತೋ. ಅದಾವ ಕೆಟ್ಟ ಕಣ್ಣ ನೋಟ ನಮ್ಮೊಲುಮೆಗೆ ನಾಟಿತೋ, ಬದಲಾಯಿತೇನೋ ತಿರುವು ಸಂಶಯ ಸುಡು ಸುಡು ಸುಡಲತ್ತಿತೋ, ಕದ ಜಡದಂತಿದೆ ಮೊಗದಿರುವಿ ಹೊರಟೇ ಹೋಯಿತೋ, ಅದಾವ ಕೆಟ್ಟ ಕಣ್ಣ ನೋಟ ನಮ್ಮೊಲುಮೆಗೆ ನಾಟಿತೋ, ಬದಲಾಯಿತೇನೋ ತಿರುವು ಸಂಶಯ ಸುಡಲತ್ತಿತೋ, ಕದ ಜಡ ಜಡಿದಂತಿದೆ ಮೊಗದಿರುವಿ ಹೊರಟೇ ಹೋಯಿತೋ, ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ, ಸಂತೆಯಲ್ಲೂ ಚಿಂತೆ ಮರೆಸಿ ನಗಿಸಿ ಬೆನ್ನಿಗಿರಿಯಲೆಳೆಸಿತೆ, ಎಂಥ NAVURU PREETI ನಮದು ಮುಳ್ಳ ಮೊನೆಯಾಯಿತೆ. ನಮಸ್ಕಾರ.